ಎಲ್ರಿಗೂ ನಮಸ್ಕಾರ, Nirmala Ganesh ಚಾನಲ್ಗೆ ಸ್ವಾಗತ. ಇವತ್ತು ಮೆಂತ್ಯ ಮತ್ತು ಅವರೆಕಾಳು ಸೇರಿಸಿ ಒಂದು ಪಲಾವ್ ಥರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ಈ ಟಿಪ್ಸ್ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಮೆಂತ್ಯದ ಬುಡ ಭಾಗವನ್ನು ಕಟ್ ಮಾಡಿ ಮಸಾಲ ರುಬ್ಬುತ್ತೀವಲ್ಲ ಅದರೊಳಗಡೆ ಹಾಕಿ ಡಿಫ್ರೆಂಟಾಗಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಟೇಸ್ಟ್ ಇತ್ತು, ಅದಕ್ಕೆ ವೀಡಿಯೋ ಮಾಡಿ ಹಾಕಿದ್ದೀನಿ. ಬುಡ ಭಾಗನ ಕಟ್ ಮಾಡಿ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೆರೆತು ಮೆಂತ್ಯ ಮೆಂತ್ಯ ಅನ್ನೋ ಥರನೇ ಇರೋದಿಲ್ಲ ಪಲಾವು, ಅಷ್ಟು ಚೆನ್ನಾಗಿ ಬರುತ್ತೆ ಬಾತು. ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಕೆ ಜಿ ತೊಗೊಂಡು ರೈಸ್ ಮಾಡ್ತಾಯಿದ್ದೀನಿ. ಇಷ್ಟು ಒಂದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ದಪ್ಪದು, ಸ್ವಲ್ಪ ಪುದೀನ. ಇಷ್ಟನ್ನು ಮಸಾಲವಾಗಿ ರುಬ್ಕೋಬೇಕು. ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರು ನಡೆಯುತ್ತೆ. ಸ್ವಲ್ಪ ನೀರು ಹಾಕಿ ಈಗ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ, ಆಯಿಲ್ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಆಯಿಲು, ಸಾಸಿವೆ ಮತ್ತು ನೀವು ಮಸಾಲೆ ಯೂಸ್ ಮಾಡ್ತೀವಿ ಎಷ್ಟು ಮಾಡ್ತೀರಾ ಅದೆಲ್ಲ ಹಾಕಿ ಬಾತಿಗೆ ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟನ್ನು ಆಯಿಲಲ್ಲಿ ಫ್ಲೇವರ್ ಚೆನ್ನಾಗಿ ಬರೋ ಥರ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದು, ಟೊಮೊಟೊ, ಕರಿಬೇವು, ಉಪ್ಪಾಕಿ ಸ್ವಲ್ಪ ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೋಬೇಕಾಗುತ್ತೆ. ಈಗ ರುಬ್ಕೊಂಡಿರೋಂಥ ಕಟ್ ಮಾಡಿರೋಂಥ ಸಾರಿ ಕಟ್ ಮಾಡಿರೋಂಥ ಮೆಂತ್ಯನ ಸ್ವಲ್ಪ ಆಯಿಲಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಉಪ್ಪು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಅದು ಫ್ರೈ ಮಾಡಿಕೊಂಡು ಅರಿಶಿನ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡು ಗರಂ ಮಸಾಲ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ನೀವು ರೆಡಿ ಯೂಸ್ ಮಾಡ್ತೀರಿ ಅಂದರೆ ಆಚಿ ಆ ಥರ ಶಕ್ತಿ ಮಸಾಲ ಅದೆಲ್ಲ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ನಾನು ಮನೆಯಲ್ಲೇ ಮಾಡಿರೋದು ಹಾಕ್ತಾಯಿದ್ದೀನಿ. ಓಕೆ, ಹಾಗೆ ರುಬ್ಕೊಂಡಿರೋ ಮಸಾಲ ಹಾಕ್ತಾಯಿದ್ದೀನಿ. ಇದು ತರಿ ತರಿ ರುಬ್ಬಿದರೆ ಚೆನ್ನಾಗಿರುತ್ತೆ, ತುಂಬ ನೈಸ್ ಬೇಡ. ಇದನ್ನು ಕೂಡ ಆಯಿಲಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿ ಬೇಯಿಸ್ಕೊಳ್ಳಿ. ಈಗ ಅವರೆಕಾಳು ಸೀಸನ್ ಬಂದಿದೆ, ಇವಾಗ ಚಳಿಗಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ಪಲಾವು, ಹಾಗಾಗಿ ಮಾಡ್ತಾಯಿದ್ದೀನಿ. ಅವರೆಕಾಳನ್ನು ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊತ ಬೇಯಿಸ್ತಾ ಇದ್ದೀನಿ. ಈಗ ಮಸಾಲ ಚೆನ್ನಾಗಿ ರೆಡಿಯಾಗಿದೆ ಅನ್ನುವಾಗ ನೀರು ಹಾಕ್ಕೋಬೇಕು. ನೀರನ್ನು ಒನ್ ಇಷ್ಟು ಒನ್ ರೇಷಿಯೋದಲ್ಲಿ ಹಾಕಿ, ಅಕ್ಕಿ ಎಷ್ಟು ತೊಗೊಂಡಿರ್ತೀರ ಅಷ್ಟನ್ನು ಮಾತ್ರ ಅಕ್ಕಿ ತಗೋ ನೀರು ಹಾಕಿ
ಕುತ್ಕೊಳಕ್ಕ ಕುತ್ಕೊಳಕ್ಕ.
ಕುದಿಸಿ ಕುದೀತಿರುವಾಗ ಈಗ ಅಕ್ಕಿನ ಹಾಕ್ತಾಯಿದ್ದೀನಿ. ಅಕ್ಕಿನ ಅರ್ಧ ತಾಸು ಮುಂಚೆನೇ ನೆನೆಸಿಡಬೇಕು. ನೆನೆಸಿಟ್ಟು ಹಾಕೋದ್ರಿಂದ ಅಕ್ಕಿ ಅನ್ನ ತುಂಬ ಚೆನ್ನಾಗಿ ಉದ್ದುದ್ದ ಬರುತ್ತೆ, ಬಾಸುಮತಿ ರೈಸ್ ಥರ ಬರುತ್ತೆ. ನೀವು ಬಳಸುವ ಸೋನಾ ಮಸೂರಿಯಿಂದನೇ ಬಾಸುಮತಿ ರೈಸ್ ಥರ ರೈಸ್ ಬರುತ್ತೆ, ನೋಡ್ಬೋದು, ಅಷ್ಟು ಚೆನ್ನಾಗಿ ಬರುತ್ತೆ. ಈಗ ಕರಿಬೇವು ಲಾಸ್ಟಿಗೆ ಹಾಕಿ ಈಗ ಕುಕ್ಕರ್ನ ಮುಚ್ಚುತ್ತಾ ಇದ್ದೀನಿ. ಚೆನ್ನಾಗಿ ಉಪ್ಪು ಖಾರ ನೋಡಿಕೊಂಡು ಕುಕ್ಕರ್ ಮುಚ್ಚಿರಿ.
ಮೂರು ವಿಸಲ್ ಹಾಕಬೇಕು. ಮೂರು ವಿಸಲ್ ಆದರೆ ಅನ್ನ ರೆಡಿಯಾಗುತ್ತೆ. ಕಡಿಮೆ ನೀರು ಜಾಸ್ತಿ ಇಟ್ಟರೆ ಮೆತ್ತಗಾಗೋ ಚಾನ್ಸ್ ಇರುತ್ತೆ, ತಳ ಹಿಡಿಯೋ ಚಾನ್ಸ್ ಇರುತ್ತೆ ಪಲಾವಲ್ಲಿ. ನೋಡ್ತಾ ಇರ್ಬೋದು, ಇದು ನಾನು ಸೋನಾ ಮಸೂರಿನೇ ಬಳಸಿ ಈ ರೀತಿ ಮಾಡಿದ್ದೀನಿ. ತುಂಬ ಅದ್ಭುತವಾಗಿರುತ್ತೆ ರುಚಿ. ನೀವು ಒಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅದು ಅತ್ಯಮೂಲ್ಯವಾದದ್ದು. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you, bye.